Bigg ಬಾಸ್‌ಗೆ ತಿರುಮಂತ್ರ ಸ್ಪರ್ಧಿಗಳಿಗೆ ತಕ್ಕ ಪಾಠ. ಬಿಗ್ ಬಾಸ್ ಮನೆಯ ಆಟ 86 ದಿನವನ್ನ ಪೂರೈಸಿ ಮುನ್ನುಗ್ತಾ ಇದೆ. ಬಿಗ್ ಬಾಸ್‌ಗೆ ತಿರುಮಂತ್ರ ಹಾಕೋದಿಕ್ ಹೋಗಿ ಸ್ಪರ್ಧಿಗಳು ಎಡವು ಬಿಟ್ಟಿದ್ದಾರೆ. ಇದೀಗ ಮಂಗಳವಾರದ ಎಪಿಸೋಡ್ನಲ್ಲಿ ಟಾಸ್ಕ್ ನೀಡುವಾಗ ಬಿಗ್ ಬಾಸ್ನಿಂದ ತಪ್ಪಾಗಿದೆ ಅಂತ ಸ್ಪರ್ಧಿಗಳು ಆರೋಪ ಮಾಡಿ ಕೊನೆಗೆ ಗೆದ್ದಿದ್ದಂತಹ 1 ಲಕ್ಷ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ. ಎಸ್, ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳಿಗೆ ಟಾಸ್ಕ್ ಅನ್ನ ನೀಡುವ ಮೊದಲೇ ಆಡುವ 6 ಜನರನ್ನ ಕಾರಣಗಳೊಟ್ಟಿಗೆ ಆಯ್ಕೆ ಮಾಡುವಂತೆ ಬಿಗ್ ಬಾಸ್ ತನಿಷಾಗೆ ಸೂಚನೆ ಕೊಟ್ಟಿದ್ರು. ತಾನು ನೀಡ್ತಾ ಇರುವ ಕಾರಣವನ್ನ ಮನೆಯ ಇತರೆ ಸ್ಪರ್ಧಿಗಳು ನೋಡ್ತಾ ಇದ್ದಾರೆ ಎಂಬ ಮಾಹಿತಿ ಇಲ್ಲದಂತಹ ತನಿಷಾ ಕಾರ್ತಿಕ್, ಸಂಗೀತ, ತುಕಾಲಿ ಸಂತು ಅವರನ್ನ ಹೊರಗಿಟ್ಟು ತಾವು ಮೈಕಲ್, ವಿನಯ್, ವರ್ತೂರ್ ಸಂತು ಹಾಗೂ ನಮ್ರತಾ ಅವರನ್ನ ಆಯ್ಕೆ ಮಾಡಿಕೊಂಡಿದ್ರು. ಬಳಿಕ ವಿನಯ್ ಹಾಗೂ ತಾವು ವರ್ತೂರ್ ಮೈಕಲ್, ನಮ್ರತಾ ಪ್ರತಾಪ್ ಜೋಡಿಯಾಗಿ ಟಾಸ್ಕ್ ಆಡೋದಾಗಿಯೂ ಕೂಡ ಘೋಷಣೆ ಮಾಡಿದ್ರು. ಇನ್ನು ತೂತುಗಳಿರುವಂತಹ ಉದ್ದನೆಯ ಹಲಗೆಯೊಂದರ ಮೇಲೆ 2 ದಾರಗಳಿಂದ ಮಾಡಿದಂತಹ ಹಿಡಿಯನ್ನ ಬಳಸಿ ಚೆಂಡನ್ನ ಎಲ್ಲಾ ರಂಧ್ರಗಳಿಂದ ದಾಟಿಸಿ ಮೇಲಿರುವ ರಂಧ್ರಕ್ಕೆ ದಾಟಿಸುವ ಟಾಸ್ಕ್ ಅನ್ನ ನೀಡಲಾಗಿತ್ತು. ಈ ಟಾಸ್ಕ್ ಅನ್ನ ಮಾಡೋದಿಕ್ಕೆ 20 ನಿಮಿಷ ಕಾಲಾವಕಾಶ ಕೂಡ ಕೊಡಲಾಗಿತ್ತು. ಮೈಕಲ್ ಹಾಗೂ ವರ್ತೂರ್ ಬಹಳ ನಿಧಾನಕ್ಕೆ ಆಡಿದ್ರು. ಬಳಿಕ ವಿನಯ್ ಹಾಗೂ ತನಿಷಾ ಆಡಿದ್ರು. ಮೈಕಲ್ ಹಾಗೂ ನಮ್ರತಾ ತುಸು ವೇಗವಾಗಿ ಆಡಿದ್ರು. ಆದ್ರೂ ಚೆಂಡನ್ನ ಗುರಿ ಮುಟ್ಟಿಸುವ ಮೊದಲೇ ಸಮಯ ಮುಗೀತು. ಅಲ್ಲಿಗೆ ಮನೆಯು 1 ಲಕ್ಷ ರೂಪಾಯಿ ಹಣವನ್ನ ಗೆಲ್ತು. ಇನ್ನು ಟಾಸ್ಕ್ ಮುಗಿದ ಬಳಿಕ ಹೊರಗೆ ಕೂತಿದ್ದಂತಹ ಸಂಗೀತ ಮೈಕಲ್ ಹಾಗೂ ವರ್ತೂರ್ಗೆ ನೀಡಿದಂತಹ ಬೋರ್ಡ್ನಲ್ಲಿ ದೋಷ ಇತ್ತು ಅಂತ ಹೇಳಿದ್ರು. ವಿನಯ್ ಸೇರಿದಂತೆ ಮನೆಯ ಇತರೆ ಸ್ಪರ್ಧಿಗಳು ಸಹ ಅದನ್ನ ಅನುಮೋದಿಸಿದ್ರು. ಬಳಿಕ ಬಿಗ್ ಬಾಸ್ ಸರಿ ಹಾಗಿದ್ರೆ ನಿಮ್ಗೆ ಇನ್ನೊಂದು ಅವಕಾಶವನ್ನ ಕೊಡ್ತೀವಿ, 7 ನಿಮಿಷದಲ್ಲಿ ಚೆಂಡನ್ನ ಹಾಕಿ 5 ಲಕ್ಷ ಗೆಲ್ಲಿ, ಸೋತ್ರೆ 1 ಲಕ್ಷ ಹಣವನ್ನ ಕಳ್ಕೊಳ್ತೀರಾ ಅಂತ ಹೇಳಿದ್ರು. ವಿನಯ್ ಹಾಗೂ ಸಂಗೀತ ಬೇಡ ಅಂತ ಹೇಳಿದ್ರು ಕೂಡ ಇತರರು ಒಪ್ಪಿ ಆಟವನ್ನ ಆಡಿ ಟಾಸ್ಕ್ ಸೋತು 1 ಲಕ್ಷ ರೂಪಾಯಿ ಹಣವನ್ನ ಕಳ್ಕೊಂಡ್ರು. ಬಳಿಕ ಮಾತನಾಡಿದಂತಹ ಬಿಗ್ ಬಾಸ್, ಆಟದಲ್ಲಿ ಸೋತಾಗ ಅದನ್ನ ಒಪ್ಕೊಂಡು ಮುಂದೆ ಸಾಗಿ, ಸೋಲಿಗೆ ಕಾರಣ ಹುಡುಕಿ ಬೇರೆಯವರನ್ನ ದೂಷಿಸಿದ್ರೆ ನಿಮ್ಮ ವ್ಯಕ್ತಿತ್ವ ವೀಕ್ಷಕರ ಎದುರು ಕಳಪೆ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿಗೆ ಮನೆಯವರಿಗೆ ತಾವು ಮಾಡಿದಂತಹ ತಪ್ಪಿನ ಅರಿವಾಯ್ತು. ಆದ್ರೆ ಅಷ್ಟರಲ್ಲಾಗ್ಲೇ ಗೆದ್ದಿದಂತಹ ಹಣವನ್ನ ಕಳ್ಕೋಬೇಕಾಗಿತ್ತು. ಈ ಮೂಲಕ ಸ್ಪರ್ಧಿಗಳು ಬಿಗ್ ಬಾಸ್ ನೀಡಿದ ಟಾಸ್ಕ್ ನಲ್ಲಿ ಸೋತು ಸುಣ್ಣವಾಗಿದ್ದಾರೆ. Digital desk, public music.